ಸರ್, ಅಫ್ಲಿಯೇಟ್ ಮಾರ್ಕೆಟಿಂಗ್ ಅಂದರೆ ಏನು?
ವೆರಿ ಸಿಂಪಲ್ಲು. ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂದರೆ ಒಂದು ಕಂಪ್ನಿ ಕಸ್ಟಮರ್ಸಿಗೆ ಡೈರೆಕ್ಟಾಗಿ ಸೇಲ್ ಮಾಡೋಕ್ಕಾಗಲ್ಲ, ಹಂಗಾಗಿ ಅಫಿಲಿಯೇಟ್ ಮಾರ್ಕೆಟರ್ನ ಎಲ್ಪ್ ತಗೊಳುತ್ತೆ. ಯಾವ ಥರ ಅಂತಂದರೆ, ನಿಮಗೆ ಫಾರ್ ಎಕ್ಸಾಂಪಲ್ಲು ನಿಮಗೊಂದು ಮೊಬೈಲ್ ಬೇಕಾಗಿರುತ್ತೆ, ನ್ಯೂ ಲಾಂಚ್ ಆಗಿರೋ ಮೊಬೈಲು. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಹತ್ರ ಎಲ್ಲ ಡಿಸ್ಕಷನ್ ಮಾಡ್ತಾ ಇರ್ತೀರಾ, ನನಗೆ ಯಾವ್ದು ತಗೊಳ್ಳಿ ಯಾವ್ದು ತಗೊಳ್ಳಿ ಅಂತ. ನಿಮ್ಗೆ ಎಲ್ಲೂ ಸೊಲ್ಯೂಷನ್ ಸಿಗಲ್ಲ. ಆಫ್ಟರ್ that ನೀವು ಯೂಟ್ಯೂಬಿಗೆ ಬರ್ತೀರಾ. ಯೂಟ್ಯೂಬಿಗೆ ಬಂದು ಸಾಕಷ್ಟು ವೀಡಿಯೋಗಳು ನೋಡ್ತೀರಾ. ಒಂದೇ ಒಂದು ವೀಡಿಯೋ ಸಿಗುತ್ತೆ ನಿಮಗೆ, ಅನ್ಬಾಕ್ಸಿಂಗ್ ವಿಡಿಯೋ. ಆ ಅನ್ಬಾಕ್ಸಿಂಗ್ ವಿಡಿಯೋ ನೋಡ್ತಾ ಇರ್ತೀರಾ. ಓಕೆ, ಮೊಬೈಲ್ ಆಗಿದೆ ಹೀಗಿದೆ ಅಂತ ಡಿಜಿಟಲ್ ಕ್ರಿಯೇಟರ್ ಹೇಳ್ತಾನೆ. ನಿಮಗೆ ಇಷ್ಟ ಆಗುತ್ತೆ. ಇಷ್ಟ ಆಗಿ ಓಕೆ, ಆ ಮೊಬೈಲ್ ತಾಬೇಕಂತ ಅನಿಸುತ್ತೆ ನಿಮಗೆ. ಲಾಸ್ಟಿಗೆ ಆ ಕ್ರಿಯೇಟರ್ ಏನಂತ ಹೇಳ್ತಾನೆ, ಕೆಳಗಡೆ ಕೊಟ್ಟಿರೋ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಆ ಲಿಂಕ್ನ ಕ್ಲಿಕ್ ಮಾಡಿದರೆ ನಿಮಗೆ ಡಿಸ್ಕೌಂಟಲ್ಲಿ ಈ ಮೊಬೈಲು ನಿಮಗೆ ಸಿಗುತ್ತೆ ಅಂತ ಹೇಳ್ತಾನೆ. ಓಕೆ, ನಾವು ಅದನ್ನು ಕ್ಲಿಕ್ ಮಾಡ್ತೀವಿ. ಕ್ಲಿಕ್ ಮಾಡಿದ ತಕ್ಷಣ ನಾವು ಇ ಕಾಮರ್ಸ್ ಮಾರ್ಕೆಟ್ ಪ್ಲೇಸಸ್ ಏನಿದಾವಲ್ಲ, ಲೈಕ್ ಅಮೆಝಾನು, ಫ್ಲಿಪ್ಕಾರ್ಟು, ಈ ಥರ ಅಲ್ಲಿಗೆ ಹೋಗಿ ನಾವು ಆ ಪ್ರಾಡಕ್ಟ್ನ ಬೈ ಮಾಡ್ತೀವಿ. ಅವನಿಗೆ ಕಮಿಷನ್ ಜನ್ರೇಟ್ ಆಗುತ್ತೆ, ನಮಗೆ ಡಿಸ್ಕೌಂಟ್ ಸಿಗುತ್ತೆ. This is called one type of affiliate marketing. Another side ಇನ್ನೊಂದಿದೆ, ಹೇಳ್ತೀನಿ ಯಾವ ಥರ ರನ್ ಆಗುತ್ತೆ ಇದು ಅಂತ. ಈಗ ನೀವು ನೋಡಿರೋ ವಿಡಿಯೋ, ಅನ್ಬಾಕ್ಸಿಂಗ್ ವಿಡಿಯೋ ಒಂದು ಮಿಲಿಯನ್ ನೋಡಿರುತ್ತೆ ಅಂತ ತಿಳ್ಕೊಳ್ರಿ. ಒಂದು ಮಿಲಿಯನ್ ನೋಡಿದ್ರೆ ಅಂದರೆ ಒಂದು ಮಿಲಿಯನ್ ಅಂದರೆ ಹತ್ತು ಲಕ್ಷ. ಹತ್ತು ಲಕ್ಷ ಜನದಲ್ಲಿ ಹತ್ತು ಜನ ಕ್ಲಿಕ್ ಮಾಡಿರಲ್ವಾ? ಹಾಗೇನೆ ಅಫಿಲಿಯೇಟ್ ಮಾರ್ಕೆಟಿಂಗ್ ಅನ್ನೋದು ಒಂದು ಏನಂದರೆ, ಅದು ಒಂದು ಯೂನಿಕ್ ಆದ ಲಿಂಕ್ ಕೊಟ್ಟಿರ್ತಾರೆ. ನೀವು ಕೂಡ ಮಾಡ್ಬೋದು, ಏನು ತೊಂದರೆ ಇಲ್ಲ. ಬಟ್ ಏನಪ್ಪ ಅಂತಂದರೆ, ನೀವು ಹೋಗಿ ಯಾವುದೋ ಒಂದು ಪ್ರಾಡಕ್ಟಿಗೆ ಹೋಗಿ ಆ ಶೇರ್ ಬಟನ್ನ ಲಿಂಕ್ನ ತಗೊಂಬಂದು ನೀವು ಯೂಟ್ಯೂಬ್ ಹಾಕ್ಕೊಂಡ್ರೆ ಬರೋದಿಲ್ಲ. ಯಾವ ಥರ ಅಂತಂದರೆ, ಅದಕ್ಕೆ ಯಾವುದೋ ಒಂದು ಪ್ರಾಪರ್ ವೇ ಇದೆ. ಆ ಥರ ಸ್ಕಿಲ್ಸು ಕಲ್ತ್ಕೊಂಡು ಆ ಒಂದು ಮೆಥಡ್ ಫಾಲೋ ಮಾಡಿದ್ರೆ ಮಾತ್ರ ನೀವು ಕೂಡ ಮಾಡೋಕ್ಕಾಗೋದು. ಯಾವ ಥರ ಅಂತಂದರೆ, ಒಂದು ಕಂಪ್ನಿಯಲ್ಲಿ ನಾವು ಅಸೋಸಿಯೇಟ್ ಆಗಿ ಅಥವಾ ಅವ್ರಿಗೆ ನಾವು ಅಫಿಲಿಯೇಟ್ ಆಗಿ ಅಲ್ಲಿ ಜಾಯಿನ್ ಆಗಿದ್ದರೆ ನಿಮಗೆ ಅದೊಂದು ಯೂನಿಕ್ ಕೋಡು ಪ್ರತಿ ಪ್ರಾಡಕ್ಟಿಗೆ ನೀವು ಜನ್ರೇಟ್ ಮಾಡ್ಕೊಂಡು ನೀವು ನಿಮ್ಮ ವೀಡಿಯೋದೊಳಗಡೆ ಹಾಕ್ಕೋಬೋದು. ಯಾವುದೇ ಕಂಪ್ನಿ ಆಗಲಿ, ಆ ಕಂಪ್ನಿ ಡೈರೆಕ್ಟಾಗಿ ಕಸ್ಟಮರ್ಗೆ ಸೇಲ್ ಮಾಡೋಕ್ಕಾಗಲ್ಲ. ಮಧ್ಯೆ ಒಬ್ಬ ಮೀಡಿಯೇಟರ್ ಅಂತ ಬೇಕಾಗುತ್ತೆ. ನಮ್ಮ ಒಂದು ಇಂಡಿಯಾ ಆಗಿರ್ಬೋದು ಅಥವಾ ಅದರ್ ಕಂಟ್ರೀಸ್ ಆಗಿರ್ಬೋದು, ಅಪ್ ಟು ಸೆವೆಂಟಿ ಪರ್ಸೆಂಟ್ ಅಷ್ಟು ಈ ಅಫಿಲಿಯೇಟ್ ಮಾರ್ಕೆಟರ್ನ ಎಲ್ಪ್ ತಗೊಂಡೇ ಅವರು ಕಸ್ಟಮರ್ಗೆ ಪ್ರಾಡಕ್ಟ್ಸ್ನ ರೀಚ್ ಮಾಡ್ತಾ ಇರೋದು. ಇದು ಜಸ್ಟು ಹತ್ತು ಜನಕ್ಕೆ ಕಾಸ್ಟ್ಲಿ ಮೊಬೈಲು ಅಥವಾ ಪ್ರಾಡಕ್ಟ್ ಆಗಿದ್ದರೆ ಒಂದು ಐದು ಸಾವಿರ ಅಂತ ಇಟ್ಕೊಳ್ಳೋಣ ಒಂದು ಒಬ್ಬರಿಗೆ. ಹತ್ತು ಜನಕ್ಕೆ ಐದು ಸಾವಿರದಂಗೆ ಐವತ್ತು ಸಾವಿರ ಆಯಿತು. ಅವನೇನು ಇನ್ವೆಸ್ಟ್ಮೆಂಟ್ ಹಾಕಿರ್ತಾರೆ? ಒಂದು ಅನ್ಬಾಕ್ಸಿಂಗ್ ವಿಡಿಯೋ, ಆ ಪ್ರಾಡಕ್ಟ್ ಕೂಡ ಕಂಪ್ನಿನೇ ಕಳಿಸಿರುತ್ತೆ. ಓಕೆ, ಅಲ್ಲಿ ಏನಂದರೆ ವರ್ಕ್ ಆಗೋದು ಅವನ ಒಂದು ಕಮ್ಯುನಿಕೇಷನ್ ಸ್ಕಿಲ್. ಓಕೆ, ನಾನು ನಿಮಗೆ ಇಷ್ಟು ಹೇಳಿದ್ದು ಆ ಲಿಂಕಿಂದ ಬಂದಿರೋ ರೆವೆನ್ಯೂ. ಯೂಟ್ಯೂಬಿಂದ ಬಂದಿರೋದು ಬಿಟ್ಟು ಯೂಟ್ಯೂಬಿಂದ ಬಂದಿರೋದು ಸೇರಿಸಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಡಿಜಿಟಲ್ ಮಾರ್ಕೆಟಿಂಗು ಎಷ್ಟು ಡಿಮ್ಯಾಂಡ್ ಇದೆ ಅಂತಂದರೆ ಯಾರು ಬೇಕಾದರೂ ಮಾಡ್ಬೋದು, ಎಂಥ ಕಂಟೆಂಟ್ ಬೇಕಾದ್ರೂ ಕೊಡ್ಬೋದು. ಏನಂದರೆ ಆ ಕಂಟೆಂಟ್ನ ಜನ ಬಂದು ಮತ್ತೆ ಮತ್ತೆ ನೋಡೋಂಗಿರ್ಬೇಕಷ್ಟೇ ಕಂಟೆಂಟ್. ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಇನ್ಸ್ಟಾದಲ್ಲಿ ಒಬ್ಬ ಸೆಲೆಬ್ರಿಟಿ ಒಂದು ಪ್ರಾಡಕ್ಟ್ ಬಗ್ಗೆ ಪ್ರಮೋಷನ್ ವಿಡಿಯೋ ಹಾಕಿರ್ತಾರೆ, ರೀಲ್ಸ್ ಹಾಕಿರ್ತಾರೆ. ಆ ರೀಲ್ಸ್ನ ನೋಡಿ ನಮಗೆ ಇಷ್ಟ ಆಗುತ್ತೆ. ಕೊನೆಯಲ್ಲಿ ಹೇಳ್ತಾರೆ, ಈ ಪ್ರಾಡಕ್ಟ್ ಬೇಕಂದರೆ ನನ್ನ ಇನ್ಸ್ಟಾದ ಬಯೋದಲ್ಲಿ ಲಿಂಕ್ ಇದೆ, ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಈ ಪ್ರಾಡಕ್ಟ್ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ ಅಂತ ಹೇಳ್ತಾರೆ. ಅದು ಕೂಡ ಅಫಿಲಿಯೇಟ್ ಮಾರ್ಕೆಟಿಂಗ್ಗೆ. Affiliate marketing over all social ಮೀಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನೀವು ರನ್ ಮಾಡ್ಬೋದು ಯೂನಿಕ್ ಲಿಂಕ್ ಮುಖಾಂತರ. ರೀಲ್ಸ್ನ, ಫೇಸ್ಬುಕ್ನ, ಯೂಟ್ಯೂಬ್ನ ನಾವು ಎಂಟರ್ಟೈನ್ಮೆಂಟಿಗೋಸ್ಕರ, ಟೈಮ್ ಪಾಸಿಗೋಸ್ಕರ ಸ್ಕ್ರೋಲ್ ಮಾಡಿ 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 ಟೈಮ್ ವೇಸ್ಟ್ ಮಾಡ್ತಾಯಿದ್ದೀವಿ. ಅವರು ನಾವು ಯಾವುದೋ ಒಬ್ಬರು ಸೆಲೆಬ್ರಿಟಿನ ಫಾಲೋ ಮಾಡಿ ಮಾಡಿ ಅವರು ನಮ್ಮ ನಾವು ಅವ್ರಿಗೆ ಫಾಲೋವರ್ಸ್ ಆಗಿರ್ತೀವಿ. ಅವರು ಆ ಫಾಲೋವರ್ಸ್ನ ಮನಿಯಾಗಿ ಕನ್ವರ್ಟ್ ಮಾಡಿದ್ದಾರೆ ನಮಗೆ. ಅಂದರೆ ಆ ಫಾಲೋವರ್ಸ್ ಜಾಸ್ತಿ ಇದ್ದಂಗೆಲ್ಲ ಅವ್ರಿಗೆ ಡಿಮ್ಯಾಂಡ್ ಜಾಸ್ತಿ. ಒಂದು ಕಂಪ್ನಿ ಅವರನ್ನು ಬಂದು ಅಪ್ರೋಚ್ ಮಾಡುತ್ತೆ, ನಮ್ದು ಹಿಂಗೆ ಪ್ರಮೋಷನ್ ಮಾಡಿಕೊಡಿ ಅಂತ. ಅಂದರೆ ಫಾಲೋವರ್ಸ್ನ ಮನಿಯಾಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಅದೇ affiliate marketing.
Sir, digital marketing ಅಂದರೆ ಏನು?
Digital marketing ಅಂದರೆ ಓವರ್ ಆಲ್ ಎಲ್ಲ ಸೋಷಿಯಲ್ ಮೀಡಿಯಾನೂ ಬಂತು, ಓಕೆನಾ? ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಅಥವಾ ಯಾವುದೋ ಒಂದು ವೆಬ್ಸೈಟ್ ಆಗಿರ್ಬೋದು, ಅಥವಾ ನಿಮ್ಮದು ಪರ್ಸ್ನಲ್ ಬ್ಲಾಗ್ಸ್ ಆಗಿರ್ಬೋದು. ಅದನ್ನು ಒಂದು ಕಂಟೆಂಟ್ನ ಅಥವಾ ಒಂದು ನಿಮ್ಮ ಒಂದು ಹ್ಯಾಡ್ನ ರನ್ ಮಾಡೋದು ಹೆಂಗೆ, ಪ್ರಮೋಟ್ ಮಾಡೋದು ಹೆಂಗೆ, ಟಾರ್ಗೆಟೆಡ್ ಆಡಿಯನ್ಸ್ನ ನಾವು ರೀಚ್ ಮಾಡೋದು ಹೆಂಗೆ, ಇದು ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ಬರುತ್ತೆ. ಯಾವ ಥರ ಅಂತಂದರೆ, ಈಗ ನಾನು ಹೇಳಿದ್ನಲ್ಲ ಆವಾಗಲೇ, ಟೈಮ್ ಪಾಸಿಗೋಸ್ಕರ ಸ್ಕ್ರೋಲ್ ಮಾಡ್ತಾ ಇದೀವಲ್ಲ, ಎಷ್ಟೋ ಜನ ಒಂದು ಯಾವುದೋ ಒಂದು ವೀಡಿಯೋ ಹಾಕಿರ್ತಾರೆ, ಅದು ಮಿಲಿಯನ್ ಗಟ್ಟಲೆ ಓಡಿರುತ್ತೆ. ಬಟ್ ಅವರಿಗೆ ಅದನ್ನು ಮಾನಿಟೈಸ್ ಮಾಡ್ಕೊಳಕ್ಕೆ ಬಂದಿರಲ್ಲ, ಆ್ಯಡ್ ರನ್ ಮಾಡೋಕ್ಕೆ ಬಂದಿರಲ್ಲ, ಯೂಟ್ಯೂಬಿಂದ ನಾವು ಅರ್ನ್ ಹೆಂಗೆ ಮಾಡೋದಂತ ಗೊತ್ತಿರಲ್ಲ, ಸುಮ್ಮನೆ ವಿಡಿಯೋ ಮಾಡ್ತಾ ಇರ್ತಾರೆ, ಹಾಕ್ತಾ ಇರ್ತಾರೆ. ಇನ್ನೊಂದು ಉದಾಹರಣೆ ಏನಪ್ಪ ಅಂತಂದರೆ, ಎಸ್ ಇ ಒ ಅಂದರೆ ಸರ್ಚ್ ಇಂಜಿನ್ ಆಪ್ಟಮೈಸೇಷನ್ ಅಂತ ಹೇಳ್ತಾರೆ. ಅದು ಕೂಡ ನಮ್ಮ ಒಂದು ಪ್ಲಾಟ್ಫಾರ್ಮ್ನಲ್ಲಿ ನಿಮಗೆ ತಿಳಿಸ್ಕೊಡ್ತಾರೆ ಕೋರ್ಸಸ್ ಮುಖಾಂತರ. ಅದನ್ನು ನೀವು ಹೋಗಿ ನೋಡಬಹುದು. ಓವರ್ ಆಲ್ ನಾನು ಹೇಳೋದೇನಪ್ಪ ಅಂತಂದರೆ, ಹ್ಯಾಡ್ ರನ್ ಮಾಡೋದು ಹೆಂಗೆ, ಮಾನಿಟೈಸ್ ಮಾಡ್ಕೊಳೋದು ಹೆಂಗೆ, ನಾವು ವಿಡಿಯೋ ಮಾರ್ಕೆಟಿಂಗ್ ಮುಖಾಂತರ ನಾವು ಮನಿನ ಅರ್ನ್ ಮಾಡೋದು ಹೆಂಗೆ, ಇದು ಡಿಜಿಟಲ್ ಮಾರ್ಕೆಟಿಂಗ್. ಅಂದರೆ ನಿಮ್ಮ ಒಂದು ವಿಡಿಯೋನ ಹೆಂಗೆ ನಾವು ವೈರಲ್ ಮಾಡೋದು ಅಂತ ಕೂಡ ಇದರಲ್ಲಿ ತಿಳಿಸ್ಕೊಡ್ತಾರೆ.
ಸರ್, Freelancing ಅಂದ್ರೇನು?
Freelancing ಅಂತಂದರೆ ಈಗ ಏನಾಗಿದೆ ಅಂತಂದರೆ, I T B ಟಿಯಲ್ಲಿ ಅಂದರೆ ಸಾಫ್ಟ್ವೇರ್ ಇಂಜಿನಿಯರ್ಸ್ ಎಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ, ಒಂದು ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಒಂದು ಕಂಪ್ನಿಯಲ್ಲಿ ವರ್ಕ್ ಮಾಡ್ಕೊತಾನೆ ಒಂದು ಟು ಟು ತ್ರೀ ಅವರ್ಸು ಬೇರೆ ಕಂಪ್ನಿಯಲ್ಲಿ ಅವರು ಫ್ರೀಲ್ಯಾನ್ಸರ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್ಲು, ಈಗ ನಿಮಗೆ ಏನೋ ಒಂದು ಫ್ಯಾಷನ್ ಇರುತ್ತೆ, ನಿಮಗೊಂದು ಕೋಡಿಂಗ್ ನಾಲೆಜ್ ಇರ್ಬೋದು, ಅಥವಾ ಒಂದು ನೀವು ಒಬ್ಬ ಫೋಟೋಗ್ರಾಫರ್ ಇರ್ಬೋದು, ಅಥವಾ ಗ್ರಾಫಿಕ್ ಡಿಸೈನರ್ ಇರ್ಬೋದು, ಅಥವಾ ನೀವು ಒಂದು ಡಾಟಾ ಎಂಟ್ರಿ ಹಾ ಮಾಡೋರು ಇರ್ಬೋದು. ಓವರಾಲ್ ನಿಮಗೆ ಏನು ಪ್ಯಾಷನ್ ಇದೆ ಅದ್ರ ಮೇಲೆ ಇದು ರನ್ ಆಗುತ್ತೆ. ಅಥವಾ ನೀವು ಫ್ಯಾಷನ್ ಡಿಸೈನರ್ ಆಗಿರ್ಬೋದು, ಅಥವಾ ಬ್ಯೂಟಿಷಿಯನ್ ಆಗಿರ್ಬೋದು. ನಿಮ್ಮ ಒಂದು ಫ್ಯಾಷನ್ ಏನಿದೆ ಆ ಫ್ಯಾಷನ್ ಬಗ್ಗೆ ಒಂದು ಪ್ರೊಫೈಲ್ನ ಕ್ರಿಯೇಟ್ ಮಾಡಿ ನೀವು ಒಂದು for example freelancer dot com, Upwork dot com, Fiverr dot ಕಾಮ್ನಲ್ಲಿ ನೀವು ಪ್ರೊಫೈಲ್ನ ಅಲ್ಲಿ ಹಾಕಿದರೆ ನಿಮಗೆ ಕೆಲವೊಂದು ಕಂಪ್ನಿಗಳು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತವೆ. ಕಂಪ್ನಿ ಆಗಿರ್ಬೋದು ಅಥವಾ ಯಾರೊಬ್ಬರು ಕ್ಲೈಂಟ್ಸ್ ಆಗಿರ್ಬೋದು, ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನಿಮಗೆ ನೀವೆಲ್ಲಿರ್ತೀರೋ ಅಲ್ಲಿ ಅಲ್ಲಿಗೆ ಅವರು ಥ್ರೂ ಆನ್ಲೈನು ನಿಮಗೆ ವರ್ಕ್ ಕೊಡ್ತಾರೆ. ಆ ವರ್ಕ್ ಮುಖಾಂತರ ಇನ್ ಟೈಮಿಗೆ ಅವರ ವರ್ಕ ನೀವು ಮಾಡಿಕೊಟ್ಟು ಅದರಿಂದ ಏನು ನೀವು ಅರ್ನ್ ಮಾಡ್ತೀರಲ್ಲ ಅದನ್ನು Freelancing ಅಂತಾರೆ. ಸಾಕಷ್ಟು ಜನ ಫ್ರೀಲ್ಯಾನ್ಸರ್ಸ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ.
ಸರ್, ಇದು ನಾವು ಮಾಡ್ಬೋದಾ? ಇದಕ್ಕೇನು ಕ್ವಾಲಿಫಿಕೇಷನ್ ಏನು ಬೇಡವಾ?
ಯಾರು ಬೇಕಾದರೂ ಮಾಡ್ಬೋದು, ಫಿಫ್ಟೀನ್ ಪ್ಲಸ್ ಎಬೋ ಯಾರು ಬೇಕಾದ್ರೂ ಮಾಡ್ಬೋದು. ಇದಕ್ಕೆ ಕ್ವಾಲಿಫಿಕೇಷನ್ ಅಂತ ಏನಿಲ್ಲ, ಸ್ವಲ್ಪ ಇಂಗ್ಲೀಷ್ ಅರ್ಥ ಮಾಡ್ಕೊಳ್ಳೋ ಒಂದು ನಾಲೆಡ್ಜ್ ಇದ್ದರೆ ಸಾಕು, ಈಸಿಯಾಗಿ ಮಾಡ್ಬೋದು. ಸಿಂಪಲ್ ಸ್ಕಿಲ್ಸ್ಗಳನ್ನ, ಸಿಂಪಲ್ ಮೆಥಡ್ಸ್ನ ಈ ಒಂದು ಪ್ಲಾಟ್ಫಾರ್ಮ್ನಲ್ಲಿ ರೆಕಾರ್ಡೆಡ್ ವರ್ಷನ್ ಕ್ಲಾಸಸ್ಗಳ ಮುಖಾಂತರ ನಿಮಗೆ ಟ್ರೈನಪ್ ಮಾಡ್ತೀವಿ. ಅದ್ರ ಮುಖಾಂತರ ನೀವು ಕಲಿತು ಈಸಿಯಾಗಿ ಮಾಡ್ಬೋದು.
ಸರ್, ನಮಗೆ ವಿಡಿಯೋ ಮಾಡಿ ಪ್ರಮೋಟ್ ಮಾಡೋಕ್ಕೆ ಇಷ್ಟ ಇಲ್ಲ, ಬೇರೆ ಏನಾರು ಆಪ್ಷನ್ ಇದೆಯಾ?
ಖಂಡಿತ ಇದೆ. ಏನಂದರೆ ಈಗ ಹೇಳಿದ್ನಲ್ಲ ನಿಮಗೆ ಫ್ರೀಲ್ಯಾನ್ಸಿಂಗು, ಅದು ಕೂಡ ವಿಡಿಯೋ ಮೇಕಿಂಗ್ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಆಮೇಲೆ ಅಫಿಲಿಯೇಟ್ ಮಾರ್ಕೆಟಿಂಗ್ ಕೂಡ ಅದೇನೆ. ಅಫಿಲಿಯೇಟ್ ಮಾರ್ಕೆಟಿಂಗ್ ನೀವು ಕಲ್ತ್ರೆ ಒಂದು ಕಂಪ್ನಿಯಲ್ಲಿ ನೀವು ಅಸೋಸಿಯೇಟ್ ಆದರೆ ನೀವೇ ಒಂದು ಓನ್ ಪರ್ಸ್ನಲ್ ಬ್ರ್ಯಾಂಡಿಂಗ್ನ ನೀವು ಒಂದು ಕ್ರಿಯೇಟ್ ಮಾಡ್ಬೋದು. ಅಂದರೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಅಥವಾ ಇನ್ಸ್ಟಾ ಇರ್ಬೋದು. ಓವರಾಲ್ ನಿಮಗೆ ಒಂದು ಹ್ಯಾಂಡಲ್ ಮಾಡೋ ಕೆಪಾಸಿಟಿನ ಈ ಒಂದು ಸ್ಕಿಲ್ಸ್ ಮುಖಾಂತರ ನೀವು ಕಲ್ತ್ಕೊತೀರಾ. ಮತ್ತು ಇನ್ನೊಂದೇನಪ್ಪ ಅಂದರೆ, ಪ್ರತಿ ಸ್ಕಿಲ್ಸಿಗೂ ಒಂದು ಸರ್ಟಿಫಿಕೇಟ್ಸ್ ಇರುತ್ತೆ. ಆ ಸರ್ಟಿಫಿಕೇಟ್ಸು ವರ್ಲ್ಡ್ ವೈಡ್ ನಿಮಗೆ ಎಲ್ಲಿ ಹೋದ್ರೂ ವ್ಯಾಲ್ಯೂಬಲ್ ಇರುತ್ತೆ. ಯಾವ ಥರ ಅಂತಂದರೆ, ಈಗ ನೀವು ಒಂದು ಡಿಗ್ರಿ ಮಾಡಿಕೊಂಡು ಯಾವುದೋ ಒಂದು ಕಂಪ್ನಿಯಲ್ಲಿ ಜಾಬಿಗೆ ಹೋಗಿರ್ತೀರ, ಅಲ್ಲೇನು ಕೇಳ್ತಾರೆ, ನಿಮಗೆ ಡಿಗ್ರಿ ಸರ್ಟಿಫಿಕೇಟ್ ಅಷ್ಟೇ ಕೇಳಲ್ಲ, ನಿಮಗೆ ಏನು ಎಕ್ಸ್ಟ್ರಾ ಸ್ಕಿಲ್ಸ್ ಗೊತ್ತಿದೆಯಪ್ಪ ಅಂತ ಕೇಳ್ತಾರೆ. ಫಾರ್ ಎಕ್ಸಾಂಪಲ್ಲು, ಒಬ್ಬ ಇಂಜಿನಿಯರಿಂಗ್ ಸ್ಟೂಡೆಂಟಿಗೆ ನಿನಗೆ ಏನು ಎಕ್ಸ್ಟ್ರಾ ಎಕ್ಸ್ಟ್ರಾ ಸ್ಕಿಲ್ ಇದೆಯಪ್ಪ ಅಂತ ಕೇಳ್ತಾರೆ. ಲೈಕ್ ಎ ಡಬ್ಲ್ಯೂ ಎಸ್ ಆಗಿರ್ಬೋದು, ಜಾವಾ, ಸಿ ಪ್ಲಸ್ಸು, ಈ ಥರ ಎಕ್ಸ್ಟ್ರಾ ಸ್ಕಿಲ್ಸ್ ಏನಿದೆಯಪ್ಪ ಅಂತ ಕೇಳ್ತಾರೆ. ಅದೇ ಥರನೇ ನೀವು ಈ ಸ್ಕಿಲ್ಸ್ಗಳನ್ನ ಕಲ್ತ್ಕೊಂಡು ಸರ್ಟಿಫಿಕೇಟ್ ಮಾಡಿಕೊಂಡು ನೀವು ವರ್ಲ್ಡ್ ವೈಡ್ ಅಥವಾ ಆಲ್ ಓವರ್ ಇಂಡಿಯಾ ನೀವು ಎಲ್ಲಿ ಬೇಕಾದರೂ ಜಾಬ್ ಮಾಡ್ಬೋದು. ಎಕ್ಸ್ಟ್ರಾ ಬೆನಿಫಿಟ್ಸ್ ಇರುತ್ತೆ ಈ ಸರ್ಟಿಫಿಕೇಟು ನೀವು ನಿಮ್ಮ ಸರ್ಟಿಫಿಕೇಟ್ ಜೊತೆಗೆ ಇಟ್ಕೊಂಡ್ರೆ. ಅಥವಾ ನಿಮ್ಮ ಒಂದು ಫ್ಯಾಷನ್ನು ಅಥವಾ ಗೋಲ್ ಸೆಟ್ಟಿಂಗ್ಸು, ಡ್ರೀಮ್ಸ್ ಏನಾದ್ರು ಇದ್ದರೆ ಅದನ್ನು ನೀವು ಫುಲ್ಫಿಲ್ ಮಾಡ್ಬೋದು. ಯಾವ ಥರ ಅಂತಂದರೆ, ನೀವು ಒಂದು ಕಂಪ್ನಿ ಸ್ಟಾರ್ಟ್ ಮಾಡ್ಬೇಕಂತ ಇರ್ತೀರ ಅಥವಾ ಒಂದು ಸ್ಟಾರ್ಟಪ್ನ ಸ್ಟಾರ್ಟ್ ಮಾಡ್ಬೇಕಂತ ಇರ್ತೀರ. ಆ ಸ್ಟಾರ್ಟಪ್ಪಿಗೆ ಬೇಕಾದಂಥ ಸ್ಕಿಲ್ಸ್ಗಳು ಬೇಕಲ್ಲ, ಆ ಸ್ಕಿಲ್ಸ್ಗಳು ಈ ಪ್ಲಾಟ್ಫಾರ್ಮ್ನಲ್ಲಿ ಸಿಗುತ್ತೆ. Overall multi way of income ಜನ್ರೇಟ್ನ ಮಾಡ್ಬೋದು ಈ ಪ್ಲಾಟ್ಫಾರ್ಮ್ನಲ್ಲಿ. ಅಂದರೆ ಇದನ್ನೇ ಮಾಡಬೇಕು ಅದನ್ನೇ ಮಾಡಬೇಕಂತ ಏನಿಲ್ಲ, ನಿಮ್ಮ ಒಂದು ಡ್ರೀಮ್ಸ್ ಏನಿದೆ, ನಿಮ್ಮ ಒಂದು ಫ್ಯಾಷನ್ ಏನಿದೆ ಅದ್ರ ಮೇಲೆ ರನ್ ಆಗುತ್ತೆ ಈ ಒಂದು ಅಫಿಲಿಯೇಟ್ ಮಾರ್ಕೆಟಿಂಗು, ಡಿಜಿಟಲ್ ಮಾರ್ಕೆಟಿಂಗು ಮತ್ತು freelancing.
ಸರ್, ಟೆಕ್ನಿಕಲಿ ನನಗೇನು ಗೊತ್ತಿಲ್ಲ ಅಲ್ವಾ?
Don't worry about that. ಯಾಕಂದರೆ ಟೆಕ್ನಿಕಲಿ ಗೊತ್ತಿರಲೇಬೇಕಂತ ಏನಿಲ್ಲ, ಸಿಂಪಲ್ ಸ್ಕಿಲ್ಸ್ಗಳ ಮುಖಾಂತರ ನಿಮಗೆ ಈಸಿ ಆಗಂಗೆ ನಾವು ನಿಮಗೆ ರೆಕಾರ್ಡೆಡ್ ವರ್ಷನ್ ಕ್ಲಾಸಸ್ಗಳ ಮುಖಾಂತರ ನಿಮಗೆ ಕಲಿಸ್ಕೊಡ್ತೀವಿ. ಮೋರ್ ಡೀಟೇಲ್ಸ್ ಬೇಕಂದರೆ ಸ್ಕ್ರೀನ್ ಮೇಲೆ ಇದೆಯಲ್ಲ ಆ ನಂಬರ್ಗೆ ನೀವು WhatsApp ಮೆಸೇಜ್ ಕಳಿಸಿದರೆ ನಾನು ನಿಮಗೆ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ನೀವು ಕೂಡ ಯಾವ ಥರ ಅರ್ನ್ ಮಾಡ್ಬೋದು ಮತ್ತು ನಾನು ಯಾವ ಥರ ಸ್ಕಿಲ್ಸ್ಗಳನ್ನ ಕಲಿಬೇಕು ಅಂತಂದೇಳಿ ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ಗೂಗಲ್ ಹ್ಯಾಡ್ಸ್ ಆಗಿರ್ಬೋದು, ಯೂಟ್ಯೂಬ್ ಮಾಸ್ಟರ್ ಮೈಂಡ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಮಾಸ್ಟರ್ ಮೈಂಡ್ ಆಗಿರ್ಬೋದು, ಇಮೇಲ್ ಮಾರ್ಕೆಟಿಂಗ್ ಆಗಿರ್ಬೋದು, ಅಫಿಲಿಯೇಟ್ ಮಾರ್ಕೆಟಿಂಗ್ ಆಗಿರ್ಬೋದು, ಎಲ್ಲ ಒಂದೇ ಪ್ಲಾಟ್ಫಾರ್ಮ್ನೊಳಗಡೆ ನಿಮಗೆ ಸ್ಕಿಲ್ಸ್ಗಳು ಅವೈಲಬಲ್ ಇರುತ್ತೆ. ಈ ಒಂದು ಪ್ಲಾಟ್ಫಾರ್ಮಿಗೆ ನೀವು ಎನ್ರೋಲ್ ಆಗ್ಬೇಕಂದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಆ ಲಿಂಕ್ ಮುಖಾಂತರ ನೀವು ಎನ್ರೋಲ್ ಆಗ್ಬೋದು. ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ಲ ಆ ಒಂದು ರೆಫರಲ್ ಕೋಡ್ನ ಯೂಸ್ ಮಾಡಿದರೆ ನಿಮಗೆ ತರ್ಟಿ ಪರ್ಸೆಂಟ್ ಅಷ್ಟು ಆಫ್ ಸಿಗುತ್ತೆ ನಿಮಗೆ.
ಆಮೇಲೆ ಕನ್ನಡದಲ್ಲೇ ನಾವು ನಿಮಗೆ ಗೈಡ್ ಮಾಡ್ತೀವಿ. ನೀವು ಆ ಪ್ಲಾಟ್ಫಾರ್ಮ್ನಲ್ಲಿ ಇಂಗ್ಲೀಷ್, ಹಿಂದಿ ಇರ್ಬೋದು, ಬಟ್ ಆದರೆ ಲೈಫ್ ಟೈಮ್ ಆ್ಯಕ್ಸೆಸ್ ಮುಖಾಂತರ ನೀವು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮಗೆ ಯಾವಾಗ ಬೇಕಾದ್ರೂ ಮೆಸೇಜ್ ಮಾಡ್ಬೋದು, ಕಾಲ್ ಮಾಡ್ಬೋದು. ಕನ್ನಡದಲ್ಲೇ ನಾವು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀವಿ. ಯಾವ ಥರ ನೀವು ಸ್ಟೆಪ್ ಬೈ ಸ್ಟೆಪ್ಪು ನೀವು ಗ್ರೋತ್ ಆಗಬೇಕಂತ ನಾವು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಈ ಒಂದು ಅಫಿಲಿಯೇಟ್ ಮಾರ್ಕೆಟಿಂಗ್ ಎಷ್ಟು ಡಿಮ್ಯಾಂಡ್ ಇದೆ ಅಂತಂದರೆ, ಅದರ್ಸ್ ಕಂಟ್ರಿಯಲ್ಲಿ ಆಲ್ರೆಡಿ ಟಾಪ್ ಒನ್ನಲ್ಲಿದೆ. ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತರೊಳಗಡೆ ಇಂಡಿಯಾದಲ್ಲಿ ಕೂಡ ಟಾಪ್ ಪೊಸಿಷನಲ್ಲಿರುತ್ತೆ. ಅದಕ್ಕೂ ಮುಂಚೆ ನೀವು ಸ್ಕಿಲ್ಸ್ಗಳನ್ನ ಕಲ್ತ್ಕೊಂಡು ನೀವು ಇಂಪ್ಲಿಮೆಂಟ್ ಮಾಡ್ಕೊತ ಹೋದರೆ ಖಂಡಿತ ನೀವು ಒಂದೊಳ್ಳೆ ಅರ್ನಿಂಗ್ ಮಾಡ್ಬೋದು. ಅಪ್ ಟು ಸೆವೆಂಟಿ ಪರ್ಸೆಂಟಷ್ಟು ಒಂದು ಕಂಪ್ನಿ ಪ್ರಾಡಕ್ಟ್ಸ್ನ ಈ ಅಫಿಲಿಯೇಟ್ ಮಾರ್ಕೆಟರ್ ಮುಖಾಂತರನೇ ಸೇಲ್ ಮಾಡ್ತಾ ಇರೋದು. ಅದಕ್ಕೆ ಹೈ ಪೊಟೆನ್ಷಿಯಲ್ ಇದೆ ಅಫಿಲಿಯೇಟ್ ಮಾರ್ಕೆಟರ್ಗೆ. ಅಫಿಲಿಯೇಟ್ ಮಾರ್ಕೆಟರ್ ಅಂತ ಒಂದೇ ಅಲ್ಲ, ಕಂಟೆಂಟ್ ರೈಟಿಂಗ್ ಆಗಿರ್ಬೋದು, ಕಾಪಿ ರೈಟಿಂಗ್ ಆಗಿರ್ಬೋದು, ಓವರ್ ಆಲ್ ಈ ಪ್ಲಾಟ್ಫಾರ್ಮ್ನಲ್ಲಿ ನೀವು ಸ್ಕಿಲ್ಸ್ಗಳ್ನು ಒಂದೇ ಪ್ಲಾಟ್ಫಾರ್ಮ್ನಲ್ಲಿ ಕಲಿಬೋದು ನೀವು.
ಧನ್ಯವಾದಗಳು ಕನ್ನಡಿಗರೇ, ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ. ನನ್ನ ಒಂದು ಇನ್ಸ್ಟಾಗ್ರಾಮ್ನಲ್ಲಿ ಹೈಲೈಟ್ ಸೆಕ್ಷನಲ್ಲಿ ನೋಡ್ಬೋದು ನನ್ನ ಅರ್ನಿಂಗ್ನ. ನಾನು ಕೂಡ ಅರ್ನಿಂಗ್ ಮಾಡ್ತಾ ಇದ್ದೀನಿ. Just fifteen thousand investment, low investment ಹಾಕಿ ನಾನು ಕೂಡ daily five to ten K earn ಮಾಡ್ತಾಯಿದ್ದೀನಿ. ನೀವು ಕೆಲವೊಂದು ಸ್ಕಿಲ್ಸ್ನ ಕಲ್ತ್ಕೊಂಡು ನೀವು ಕೂಡ ಅರ್ನ್ ಮಾಡಿ. ಧನ್ಯವಾದಗಳು.